ಅದು ಕಮಿಷನ್ ಎಲ್ಲ ಹೋಗಿ ನಮಗೆ ಸಿಗೋದು ಹೇಳ್ತೀನಿ, ಓಕೆನಾ? 307 ರೂಪಾಯಿ ರ್ಯಾಪಿಡೋದಲ್ಲಿ. ಥೂ, ಫಸ್ಟ್ ಕಸ್ಟಮರ್ ಲೊಕೇಶನ್ನೇ ರಾಂಗ್ ಹಾಕವನೆ. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back ಹೊಸ ವೀಡಿಯೋಗೆ. ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತಾ ಇದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಓಕೆ, ಇವತ್ತು ಪಾರ್ಟ್ ಟೈಮ್ rapido ಮಾಡೋಣ ಅಂತ ಬಂದಿದ್ದೀನಿ. ಸಮಯ ಬಂದು 5:30 ಆಗಿದೆ ಸಂಜೆ, ಸ್ಯಾಟರ್ಡೆ ಇವತ್ತು. ನೋಡೋಣ ಎಷ್ಟಾಗುತ್ತೆ ರ್ಯಾಪಿಡೋದಲ್ಲಿ ಪಾರ್ಟ್ ಟೈಮ್ ಮಾಡಿಕೊಂಡ್ರೆ ವರ್ಕೌಟ್ ಆಗುತ್ತಾ ಇಲ್ವಾ ಅಂತ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಫಸ್ಟ್ ರೈಡು ಪಿಕಪ್ ಮಾಡಿದ್ದೀನಿ, ಸಮಥಿಂಗ್ 40 ಏನೋ ಇತ್ತು. ರೈಡ್ ಕಂಪ್ಲೀಟ್ ಆದಮೇಲೆ ನಿಮಗೆ ತಿಳಿಸ್ಕೊಡ್ತೀನಿ ಎಷ್ಟು ಕಿಲೋಮೀಟ್ರಿಗೆ ಎಷ್ಟು ಕೊಟ್ಟಿದ್ದ, ವರ್ಕೌಟ್ ಆಗುತ್ತಾ ಇಲ್ವಾ ಅಂತ ನಿಮಗೆಲ್ಲ ತಿಳಿಸ್ಕೊಡ್ತೀನಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ದಿರೋ ವೀಡಿಯೋಸ್ ನೋಡ್ತಾಯಿದ್ರು ಅವರೆಲ್ಲ ಈಗಲೇ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕಾಗಿ ವಿನಂತಿ. ಕಾಲ್ ಮಾಡೋಣ ಇರಿ ಸರ್. rapido ಹಾಂ ಬಂದಿದ್ದೀನಿ, ಡೆಡ್ ಎಂಡ್ ಹತ್ರ ಬಂದಿದ್ದೀನಿ ಸರ್, ಲೊಕೇಶನ್ ಹತ್ರ.
ಎಲ್ಲಿ ಯಾವ ಲೊಕೇಶನ್ ಹತ್ರ ಬಂದಿದ್ದೀರಾ?
ನಿಮ್ಮ ಲೊಕೇಶನ್ ಹತ್ರನೇ ಬಂದಿದ್ದೀನಿ. ಇಲ್ಲೊಂದು ಮನೆ ಕನ್ಸ್ಟ್ರಕ್ಷನ್ ಆಗ್ತಿದೆಯಲ್ವಾ?
ಇಲ್ಲಿ ಅಲ್ಲಿ ಅಕ್ಕಪಕ್ಕ ಏನಿದೆ?
ಏನಿಲ್ಲ ಸರ್, ಇದು ಫುಲ್ ಎಲ್ಲ ರೆಸಿಡೆನ್ಸಿ ಅಲ್ಲ
ಇಲ್ಲೇ ಇದ್ದೀವಿ ನಾವು, ಲೊಕೇಶನಲ್ಲೇ ಇದ್ದೀವಿ. ಮತ್ತು ನೀವು ನೋಡಿದ್ರೆ ಯಾವ್ದು ಮನೆ ಕನ್ಸ್ಟ್ರಕ್ಷನ್ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ?
ಸರ್. ನಮಗೂ ಗೊತ್ತಾಗುತ್ತೆ ಮ್ಯಾಪಲ್ಲಿ ಎಲ್ಲಿದ್ದರೆ ಅಲ್ಲೇ ಬರೋದು, ನಾವು ಬೇರೆ ಕಡೆ ಎಲ್ಲೂ ಹೋಗಲ್ಲ.
ಮತ್ತು ನಾವು ರೆಗ್ಯುಲರ್ ಆಗಿ ಬುಕ್ ಮಾಡ್ತೀವಲ್ಲ, ರೆಗ್ಯುಲರ್ ಆಗಿ ಇಲ್ಲೇ ಬರ್ತಾರಲ್ಲ, ಮತ್ತು ನೀವು ಏನು ಹೊಸದು ಹೇಳ್ತಾ ಇದ್ದೀರಾ? ಯಾವ ಲೊಕೇಶನಲ್ಲಿ ಇದ್ದೀರಾ ಹೇಳಿ ಕರೆಕ್ಟಾಗಿ.
ಥೂ, ಫಸ್ಟ್ ಕಸ್ಟಮರ್ ಲೊಕೇಶನ್ನೇ ರಾಂಗ್ ಹಾಕವನೆ. ತಿರ್ಗಿ ನೋಡಿದ್ರೆ ನನ್ನ ಮೇಲೇ ನೀನೇ ರಾಂಗಲ್ಲಿ ಲೊಕೇಶನ್ ಹೋಗಿದೀಯಾ, ಲಾಂಗ್ ಲೊಕೇಶನ್ ಹತ್ರ ಅಂತವನೆ. ಏನು ಗುರು ಇಂಥ ಕಸ್ಟಮರ್ ಹತ್ರ? ಅದಕ್ಕೆ ಗುರು ಇಂಥ ಆದಾಗಲೇ ತಿಕ್ಕ ಉರಿಯೋದು. ಫಸ್ಟ್ ರೈಡ್ ಈ ಥರ ಆದರೆ ಡಿಸ್ಟರ್ಬ್ ಆಗುತ್ತೆ ಡ್ಯೂಟಿ ಮಾಡೋಕ್ಕೆ. ಹಾಂ, ನೀವೇನಾ ಅಲ್ಲಿ white colour black colour scooty? ಹಾಂ, ಬಂದೆ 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 ಸರ್.
ಎಲ್ಲಿ ತೋರಿಸ್ತಾ ಇದೆ ನೀವೇನು ಹೇಳ್ತಾ ನೋಡಿ.
ಈಗ rapido ಓಪನ್ ಮಾಡ್ತೀನಿ, customer location go to pickup location ಅಂತ ಹೇಳ್ತೀನಿ ನೋಡಿ, ಕರೆಕ್ಟಾಗಿದೆಯಾ?
ಅದೇ ಇಲ್ಲಿ ನೋಡಿ, ಇಲ್ಲಿ ಲೊಕೇಶನ್ ನೋಡಿ, ನಾವು ಲೊಕೇಶನ್ ಹಾಕಿದ್ರೆ ನೋಡಿ.
ನಿಮ್ಮದು ರಾಂಗ್ ಇಡೆ ಬೇ, ಸುಮ್ಮನೆ ಯಾಕೆ ತಲೆನೋವು. ಹತ್ಕೊಳ್ಳಿ. OTP ಹೇಳಿ ಸರ್. 56
2567.
ಆಯಿತಾ?
ಹಾಂ ಹಾಂ.
ಡ್ರಾಪ್ ಲೊಕೇಶನ್ ಹೋದ್ಮೇಲೆ ನಿಮಗೆ ಅಪ್ಡೇಟ್ ಮಾಡ್ತೀನಿ, ಎಷ್ಟು ಕಿಲೋಮೀಟ್ರ್ ಬಂದೆ, ಎಷ್ಟು ಕೊಟ್ಟವನೆ ಅಂತ, ಓಕೆನಾ? ಫೈನಲಿ ಕಸ್ಟಮರ್ ಲೊಕೇಶನ್ ಹತ್ರ ಬಂದ್ವಿ. ಈಗ ಅಮೌಂಟ್ ಎಷ್ಟು ಅಂತ ಹೇಳ್ತೀನಿ. ಫಸ್ಟ್ ಎಷ್ಟು ಕಿಲೋಮೀಟ್ರ್ ಬಂದಿದ್ದೀನಿ ಅಂತ ಹೇಳ್ತೀನಿ ನೋಡಿ. ಅಲ್ಲಿಂದ 4.5 ಕಿಲೋಮೀಟ್ರ್ ಅಲ್ಲಿಂದ ಬಂದಿದ್ದೀನಿ. 59 ಪೇ ಮಾಡಿ, ಅದು ಕಮಿಷನ್ ಎಲ್ಲ ಹೋಗಿ ನಮಗೆ ಸಿಗೋದು ಹೇಳ್ತೀನಿ. ಪೇಮೆಂಟ್ ಆಯಿತು. ಈಗ ಯಶವಂತಪುರ್ಗೆ ಬಿದ್ದಿದೆ ಇಲ್ಲಿಂದ 14 ಕಿಲೋಮೀಟರ್ಗೆ ಬರೀ 111. 3 ಕಿಲೋಮೀಟರ್ಗೆ ಇದು HBR ಲೇಔಟ್ಗೆ 8 ಕಿಲೋಮೀಟ್ರಿಗೆ 90 ಇದು ತಗೊಳ್ಳೋಣ ಇದು, ಆಯಿತಾ. ನನಗೆ ಸಿಕ್ಕಿರೋದು ಬಂದು ತೋರಿಸಿ ನೋಡಿ ನಿಮಗೆ 43 ರೂಪಾಯಿ ಅಷ್ಟೇ ನೋಡಿ. 43, 58ರಲ್ಲಿ ಕಮಿಷನ್ನು 10 ರೂಪಾಯಿ, GST 5 ರೂಪಾಯಿ, ಮತ್ತು ನನಗೆ ಸಿಕ್ಕಿರೋದು 43. ಓ ಕಷ್ಟನೇ ಗುರು ಈ ಥರ ಆದರೆ ರ್ಯಾಪಿಡೋದಲ್ಲಿ. ಇದಕ್ಕಿಂತ ಓಲಾ ಬೆಸ್ಟು ಅಂತ ನನಗನ್ಸುತ್ತಪ್ಪ. ಸೊ ಪಾರ್ಟ್ ಟೈಮ್ ಆಗಿ ಮಾಡೋಣ ಅಂತ ಹೇಳಿದ್ದೀನಲ್ವಾ, ಎಷ್ಟು ಗಂಟೆ ಪಾರ್ಟ್ ಟೈಮ್ ಅಂದರೆ ಒಂದು 10-11 ಗಂಟೆವರೆಗೂ ಮಾಡೋಕ್ಕಾಗುತ್ತಾ ನಿಮಗೆ? 10-12 ಗಂಟೆವರೆಗೂ, 10-11 ಗಂಟೆವರೆಗೂ ಮಾಡಿದ್ರೆ ಎಷ್ಟು ಅರ್ನಿಂಗ್ಸ್ ಮಾಡ್ಬೋದು ಅಂತ ನಿಮಗೆ ಈ ವಿಡಿಯೋದಲ್ಲಿ ತಿಳಿಯುತ್ತೆ. ಈ ವಿಡಿಯೋ ಫುಲ್ ನೋಡಿ, ಯಾರು ಸ್ಕಿಪ್ ಮಾಡಬೇಡಿ. 5670ನಾ? ಓಕೆ, ಹತ್ಕೊಳ್ಳಿ ಹತ್ಕೊಳ್ಳಿ. ಸೊ ಗೈಸ್ 8.7 ಕಿಲೋಮೀಟರ್ಸ್ ಇದೆ. ಅಮೌಂಟ್ ಎಷ್ಟು ಸಿಗುತ್ತೆ ನಮಗೆ ನೋಡೋಣ. ಸೊ ಇಷ್ಟು ಸಿಗಲ್ಲ. ಡನ್ ಆಯಿತು ಪೇಮೆಂಟು. ಓಕೆನಾ? 8.5 ಕಿಲೋಮೀಟ್ರ್ ಬಂದಿದ್ದೀನಿ. ಕಸ್ಟಮರ್ ಟಿಪ್ಪೇ 30 ರೂಪಾಯಿ ಹಾಕವ್ರೆ. ನೋಡೋಣ ಎಷ್ಟು ಸಿಕ್ಕೈತೆ ಅಂತ 8 ಕಿಲೋಮೀಟ್ರಿಗೆ. ಏಯ್ ಗುರು, 8.5 ಏನಿತ್ತು, 9 ಕಿಲೋಮೀಟ್ರ್ ಅಂದ್ಕೊಳ್ಳಿ, 90 ರೂಪಾಯಿ ಕೊಟ್ಟವನೆ ಗುರು ಟಿಪ್ಪು ಎಲ್ಲ ಸೇರಿ. ಓಹೋ ಹೋ ಹೋ ಹೋ, ವೇಸ್ಟ್ ಗುರು rapido. ಓಲಾ ಬೆಸ್ಟು ನನ್ನ ಪ್ರಕಾರ. ಪಾರ್ಸಲ್ ಒಂದು ಸಹಕಾನಗರ್ಗೆ ಬಂತು ನಮ್ಮ ಏರಿಯಾಗೆ ಇಲ್ಲಿಂದ. ಸೊ ಈಗ ಇಲ್ಲಿಂದ ತಗೊಂಡು ನಮ್ಮ ಏರಿಯಾಗೆ ಸೀದಾ ಹೋಗೋಣ. ಏನಿದೆ ಸರ್ ಐಟಮು? ಜಾಸ್ತಿ ದೊಡ್ಡದಾ?
ಲಾರಿ ದೊಡ್ಡ ಲಾರಿ ಲೋಡ್ ಬೇಕು.
ಇಷ್ಟೇನಾ? ಜಾಬಲ್ಲೇ ಇಟ್ಕೊಂಡು ಹೋಗ್ಬೋದು. OTP ಹೇಳಿ ಸರ್. ಇವಾಗ ಪಿಕಪ್ ಮಾಡಿರೋದು ಇಲ್ಲ ಗುರು, ಏನೊಂದು 50 ಗ್ರಾಮು 100 ಗ್ರಾಮು ಇದ್ದರೆ ಹೆಚ್ಚೆಚ್ಚದು. ಇವರು ಏನು ಮಾಡ್ತಾರೆ ಗೊತ್ತಾ, ಓಲಾ, rapido, ಊಬರ್ ಎಲ್ಲ ಆನ್ ಮಾಡ್ಕೊಂಡಿರ್ತಾರೆ. ಪೋರ್ಟರು ಯಾವುದೋ ಒಂದು ಈಗ ಬಿತ್ತು, ಈಗ ನೋಡಿ ಚಿಕ್ಕ ಐಟಮು ಪಾರ್ಸಲ್ ಬಿತ್ತು, ಅದನ್ನು ಡಿಕ್ಕಿಯಲ್ಲಿ ಹಾಕ್ಕೊತಾರೆ, ಓಲಾ ಆನ್ ಮಾಡ್ಕೊತಾರೆ, ಓಲಾದಲ್ಲಿ ಪ್ಯಾಸೆಂಜರ್ನ ಕರ್ಕೊಂಡೋಗ್ತಾರೆ ಸೇಮ್ ಅದೇ ಏರಿಯಾಗೆ ಬಿದ್ದರೆ. ಆ ಥರನೂ ಮಾಡ್ಬೋದಾ? ಡಬಲ್ ಇನ್ಕಮ್ ಆಗುತ್ತಲ್ವಾ? ಒಂದು ಸರಿ ನಾನು ಓಪನ್ ಮಾಡಿ ಆನ್ ಮಾಡ್ತೀನಿ ಓಲಾ ಆಗುತ್ತಾ ಇಲ್ವಾ ಅಂತ. ಆ ಥರ ಆದರೆ ಹತ್ತು ಕಡೆನೇ ಬಿದ್ದರೆ ತಗೊಂಡು ಹೋಗ್ಬೋದು ಎರಡು ಆರ್ಡ್ರೂ ಒಂದೇ ಸರಿ. ಇಲ್ಲ ಅಂದರೆ ಕಸ್ಟಮರು ಸ್ವಲ್ಪ ಕಂಪ್ಲೇಂಟ್ ಮಾಡ್ತಾರೆ.
ಗೋಲ್ಡ್ ಇಲ್ಲಿ,
<laughs> ಒಳಗಡೆ ಗೋಲ್ಡ್ ಇದೆಯಾ?
ಗೋಲ್ಡ್ ಇಲ್ಲ, ಟ್ಯಾಬ್ಲೆಟ್ ಅದು ಆಯಿತಾ?
ಹಾಂ, ಓಕೆ ಓಕೆ ಆಯಿತು. ಹಾಂ, ಓಕೆ ಓಕೆ. ಸೊ ಇದು ಡೆಲಿವರಿ ಅಂದರೆ ಪಾರ್ಸಲ್ ಅಲ್ವಾ, ಸೊ ಸ್ವಲ್ಪ ಜಾಸ್ತಿ ಕೊಟ್ಟವನೆ. 8 ಕಿಲೋಮೀಟ್ರಿಗೆ ಒಂದು 100 ರೂಪಾಯಿ ಕೊಟ್ಟವನೆ ಗುರು, ಕಮಿಷನ್ ಎಲ್ಲ ಹೋಗಿ. ಇದರಲ್ಲಿ ಇನ್ನೊಂದು ಆಪ್ಷನ್ ಇದೆ, ಕಮಿಷನ್ ಫ್ರೀ ಅಂತ. ಅದಕ್ಕೆ ನಾವು ಸಬ್ಸ್ಕ್ರಿಪ್ಷನ್ ತಗೋಬೇಕು. 35 ರುಪೀಸ್ ಪೇ ಮಾಡಿದ್ರೆ 8 ಆರ್ಡ್ರಸ್ಸು ನಮಗೆ ಕೊಡ್ತಾನೆ ಅವನು ಫ್ರೀಯಾಗಿ, ವಿತೌಟು ಕಮಿಷನು. ಬಟ್ ತಗೊಂತಾನೆ ಎಷ್ಟಂದರೆ ಒಂದು 2 ರೂಪಾಯಿ, 4 ರೂಪಾಯಿ, 5 ರೂಪಾಯಿ ಆ ಥರ ಅಷ್ಟೇ. ನಾವು ಸಬ್ಸ್ಕ್ರಿಪ್ಷನ್ ತಗೊಂಡ್ರೆ ಇನ್ ಕೇಸ್ ಏನಾದರೂ ಲಾಂಗ್ ದೂರ ಇರೋ ಆರ್ಡರ್ಸ್ನ ನಾವು ಮಾಡಬೇಕು. ಒಂದು 150, 200 ಆ ಥರ ಇರೋ ಅಮೌಂಟ್ನ ನಾವು ತಗೋಬೇಕು. ಯಾಕಂದರೆ 8 ಆರ್ಡರ್ಸ್ ಅಲ್ವಾ, ಆ 8 ಆರ್ಡರ್ಸಲ್ಲಿ ನಾವು ಸ್ವಲ್ಪ ದುಡಿಮೆ ಮಾಡ್ಕೋಬೇಕು.
5 hours later.
Guys, last order ಈಗ ಮುಗಿಸ್ಕೊಂಡು ಬಂದೆ. ಟೈಮು ಈಗ 10:57 ಆಗಿದೆ. 10:30ಕ್ಕೆಲ್ಲ ಮುಗ್ದಿತ್ತು. ಸೊ ಒಂದು 15 ನಿಮಿಷ ಲೇಟ್ ಆಯಿತು ಆರ್ಡ್ರು ನಿಮಗೆ ಅಪ್ಡೇಟ್ ಮಾಡ್ತಾ ಇದ್ದಿದ್ದು. ಸೊ ಇವತ್ತು ನಿಮಗೆ ತಿಳಿಸ್ಕೊಟ್ಟಿರೋದು ಏನಪ್ಪ ಅಂದರೆ, ಪಾರ್ಟ್ ಟೈಮಲ್ಲಿ ಎಷ್ಟು ಅರ್ನ್ ಮಾಡ್ಬೋದು ಬೈಕ್ taxi ಯಲ್ಲಿ ಅಂತೇಳಿ ಈ ವಿಡಿಯೋ ಇನ್ಫಾರ್ಮೇಷನ್ ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ. ಸೊ ಎಷ್ಟು ಅಂತ ನಿಮಗೆ ತಿಳಿಸ್ಕೊಡ್ತೀನಿ, ಲೈವ್ ತೋರಿಸ್ತೀನಿ ಎಷ್ಟೆಷ್ಟು ಮಾಡಿದ್ದೀನಿ ಅಂತ. ಸೊ ಅದಕ್ಕಿಂತ ಮುಂಚೆ ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ರೋ ಅವರೆಲ್ಲ ಈಗಲೇ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ವಿಡಿಯೋನ ನೋಡ್ತಾ ಇರೋರೆಲ್ಲ ಲೈಕ್ ಮಾಡ್ಕೊಳ್ಳಿ. ಇವತ್ತೆಲ್ಲ ಫುಲ್ಲು ರ್ಯಾಪಿಡೋನೇ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ರ್ಯಾಪಿಡೋದಲ್ಲಿ ಸ್ವಲ್ಪ ಅಮೌಂಟು ಕಡಿಮೆ ಕೊಡ್ತಾಯಿದ್ದ. ಸೊ ಸರಿ ಅಂತೇಳಿ ಓಲಾ ಆನ್ ಮಾಡಿದೆ. ಓಲಾದಲ್ಲಿ ಸ್ವಲ್ಪ ಮಾಡಿದ್ದೀನಿ. ಸೊ ಈಗ ಎರಡು ನಿಮಗೆ ತೋರಿಸ್ತೀನಿ ಎಷ್ಟೆಷ್ಟಾಗಿದೆ ಎರಡರಲ್ಲೂ ಅಂತ. ಓಕೆನಾ, 307 ರೂಪಾಯಿ ರ್ಯಾಪಿಡೋದಲ್ಲಾಗಿದೆ. ಮತ್ತು ಓಲಾದಲ್ಲಿ ನಾನು ಈವ್ನಿಂಗ್ ಅಷ್ಟೇ ಮಾಡಿರೋದು, ಡೇ ಟೈಮಲ್ಲಿ ಮಾಡಿಲ್ಲ. ಓಲಾದಲ್ಲೂ 300 ರೂಪಾಯಿ ಆಗಿದೆ. ಟೋಟಲು ನಮಗೆ 600 ರೂಪಾಯಿ ಸಿಕ್ಕಿದೆ, ಆಯಿತಾ. 600 ರೂಪಾಯಿ ಯಾವಾಗಿಂದಪ್ಪ ಅಂತೇಳಿದ್ರೆ 5:36 ಏನೋ ಆಗಿತ್ತು ನಾನು ಸ್ಟಾರ್ಟ್ ಮಾಡಿ. ಲಾಗೌಟ್ ಬಂದು 10:30 ಅಂದ್ಕೊಳ್ಳಿ. 5:30 to 10:30 ಅಂದರೆ 5:30 ಅಂದರೆ 6:30, 7:30, 8:30, 9:30, 5:30. 5 ಅವರ್ಸ್ಗೆ 600 ರೂಪಾಯಿ, 5 ಅವರ್ಗೆ 600 ರೂಪಾಯಿ ಅರ್ನ್ ಮಾಡಿದ್ದೀನಿ. ಸೊ ಈ ಅಮೌಂಟ್ನ ಈಸಿಯಾಗಿ ಯಾರು ಬೇಕಾದರೂ ಅರ್ನ್ ಮಾಡ್ಕೋಬೋದು. ಇದರಲ್ಲಿ ಯಾವುದೇ ಥರ ಡಿಫಿಕಲ್ಟು ಅವು ಇವು ಏನಿಲ್ಲ, ಓಕೆನಾ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಮತ್ತು ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೆ, ಯಾರಾದರೂ ಓಲಾ, rapido, ಸ್ವಿಗ್ಗಿ, ಜೊಮ್ಯಾಟೊ ಮಾಡೋರಿಗೆ ಯೂಸ್ಫುಲ್ ಆಗುತ್ತೆ ಅಂತ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.